ಮಧು ಬಂಗಾರಪ್ಪ ಸರ್ಗೆ ಮತ್ತೆ MC Sudhakar ಸರ್ಗೆ, ಸಿದ್ದರಾಮಯ್ಯ ಸರ್ಗೆ, ಯಾಕೆ ಇಷ್ಟೆಲ್ಲ ವೇಕೆನ್ಸಿ ಇದ್ರೂ ವರ್ಷಾನುಗಟ್ಲೆ ತಗೊಂತ ಇದ್ರ? ಸುಮಾರು 2 ವರ್ಷದಿಂದ ಒಂದು ವೇಕೆನ್ಸಿ ಬಂದಿಲ್ಲ, ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ. ಅದಾದ್ಮೇಲೆ ದೈಹಿಕ ಶಿಕ್ಷಕರು ಇರ್ಬೋದು, ಪ್ರಾಥಮಿಕ ಪ್ರೌಢ ಶಿಕ್ಷಕರು ಸುಮಾರು 10 ವರ್ಷ 15 ವರ್ಷದಿಂದ ಯಾವುದೇ ವೇಕೆನ್ಸಿ ಮಾಡಿಲ್ಲ. ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗ್ದು ಕೇಳ್ಕೊಂತೀವಿ, ಈ ಒಂದು ವರ್ಷದಲ್ಲಿ ಸುಮಾರು ಅಟ್ಲೀಸ್ಟ್ 50,000 ಹುದ್ದೆ ಆದ್ರೂ ಖಾಲಿ ತುಂಬಿ ಅಂತ ಕೇಳ್ಕೊಂತ ಇದೀವಿ. ಯಾಕೆ ಅಂತಂದ್ರೆ ನೋಡಿ ಇಲ್ಲಿ ಎಷ್ಟು ನಿರುದ್ಯೋಗ ಸಮಸ್ಯೆ ಇದೆ, ಮತ್ತೆ ಅದು ಗೆಸ್ಟ್ ಲೆಕ್ಚರರ್ ಅಂತ ತಗೊಂತ ಇದ್ರ 60-70 ಸಾವಿರ ಸ್ಯಾಲ್ರಿ ಕೊಡೋ ಜಾಗದಲ್ಲಿ 10-15 ಸಾವಿರಕ್ಕೆ ದುಡಿಸ್ತಾ ಇದೀರಾ ಅಂತಂದ್ರೆ, ಸರ್ಕಾರದಲ್ಲಿ ಪ್ರತಿ ಒಬ್ರು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ. ಸರ್ಕಾರದ ನಮ್ಮ ದುಡ್ಡು, ಸರ್ಕಾರ ಜನಗಳ ದುಡ್ಡು ಟೀಚರ್ಸ್ಗೆ ಅಂತ ಕೊಡಿ. ಫಸ್ಟ್ ಸರ್ಕಾರಕ್ಕೆ ಬೇಕಾಗಿರೋದು, ಜನಗಳಿಗೆ ಬೇಕಾಗಿರೋದು ಒಂದು ಹೆಲ್ತ್, ಎರಡನೇದು ಎಜುಕೇಶನ್. ಹೆಲ್ತ್ ಎಜುಕೇಶನ್ ಎರಡು ಇಲ್ಲ ಅಂತಂದ್ರೆ ಸರ್ಕಾರದಲ್ಲಿ ಪ್ರತಿ ಒಂದನ್ನು ಹೇಳ್ತೀನಿ ಕೇಳಿ, ನೀವೆಷ್ಟೇ ದುಡ್ಡಿದ್ರು ಅದು ಮತ್ತೆ ಜನಗಳಿಗೆ ಬೇಕಾಗಿರೋದು ಮುಖ್ಯವಾಗಿ ಎಜುಕೇಶನ್ ಮತ್ತೆ ಹೆಲ್ತ್. ಅದರಲ್ಲಿ ಎಜುಕೇಶನ್ ಬೇಕು ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್. ಸಾವಿರಾರು ಜನ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಲೈಬ್ರರಿಯಲ್ಲಿ ಕೂತ್ಕೊಂಡು ಮನೆ ಬಿಟ್ಟು ಓದ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತಲ್ಲ ನಾಳೆ ನೋಟಿಫಿಕೇಶನ್ ಆಗುತ್ತೆ, ನಾನು ಎಕ್ಸಾಮ್ ಬರೆದು ಒಂದು ಟೀಚರ್ ಆಗ್ತೀನಿ, ನಮ್ಮ ಸಮಾಜ ಸೇವೆ ಮಾಡ್ತೀನಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಓದ್ತಾ ಇದ್ದಾರೆ. ಮತ್ತೆ ಅದರಲ್ಲಿ ಅವರಿಗೆ ಒಂದು ನ್ಯಾಯಯುತವಾಗಿ ನೇಮಕಾತಿ ಮಾಡಬೇಕು. ಇವತ್ತು ನಾವೆಲ್ಲರೂ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇವತ್ತು ಸ್ವತಂತ್ರ ಉದ್ಯಾನವನದ ಬೆಂಗಳೂರಲ್ಲಿ. ಮುಂದಿನ ದಿನಗಳಲ್ಲಿ ನಿಜವಾಗಿ ಹೇಳ್ತೀನಿ, ಒಂದು ವರ್ಷದಲ್ಲಿ ನೀವು ನೇಮಕಾತಿ ಮಾಡಿಲ್ಲ ಅಂತಂದ್ರೆ ಇಡೀ ಕರ್ನಾಟಕದಾದ್ಯಂತ ಪ್ರತಿ ಡಿಸ್ಟಿಕ್ ಅಲ್ಲೂ ನಾವು ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಎಚ್ಚರಿಕೆ ಇರಲಿ. ದಯವಿಟ್ಟು ಸರ್ಕಾರ ಈ ಕೂಡಲೇ ಇಷ್ಟು ಜನಕ್ಕೆ ನ್ಯಾಯ ಕೊಡಿಸ್ಬೇಕಾಗುತ್ತೆ. ನಮ್ ಜೊತೆ ನಿಂತ್ಕೊಂಡಿರೋ ಎಲ್ಲ ಲೀಡರ್ಸ್ಗೆ ಮತ್ತೆ ಅವ್ರಿಗೆಲ್ಲರಿಗೂ ನಾವು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾವು ಒಂದು ಧನ್ಯವಾದ ತಿಳಿಸ್ತೀವಿ. ಮತ್ತೆ ಈ ಒಂದು ಮುಂದಿನ ಬಜೆಟ್ ಅಲ್ಲಿ ಪ್ರತಿ ವರ್ಷ ನಾವು ನೋಡ್ತಾ ಇದೀವಿ, ಬಜೆಟ್ ಅಲ್ಲಿ ಬರೀ 4ರಿಂದ 5% ಅಷ್ಟೇ ಬರ್ತಾ ಇದೆ ಎಜುಕೇಶನ್ಗೆ ಅಂತ ಹೇಳಿ. ದಯವಿಟ್ಟು.